I'll dance, dance, dance with my hands, hands, hands above my head, head, head. I'll dance, dance.
So hello guys, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಸ್ಕೂಟಿದು ಸರ್ವಿಸ್ ಮಾಡಿಸೋದಿತ್ತು. ಸೊ ಅದಕ್ಕೆ savanuru ಹೊಂಟಿದ್ವಿ. ಸ್ಕೂಟಿದು ಬ್ರೇಕ್ ಹೋಗಿತ್ತು, ಸೊ ಅದಕ್ಕೆ ರಿಪೇರಿ ಮಾಡ್ಸೋಕೆ ಹೊಂಟಿದ್ವಿ. ಸೊ ನನ್ನ ಜೊತೆ ನಿಮಗೂ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಹಾಗೆ ಸ್ವಲ್ಪ ಡ್ರೆಸ್ ತೊಗೊಳೋದಿತ್ತು, ಸೊ ಅದಕ್ಕೆ ಹೊಂಟಿದ್ವಿ. ಸವಣೂರಲ್ಲಿ ಒಂದು ಅರ್ಬಿ ಅಂಗಡಿ ಚಲೋ ಇದೆ ಅಂತ ಹೇಳಿದ್ರಪ್ಪ ಯಾರು. ಅದಕ್ಕೆ ಅದೇ ಹೆಸರು trend ಅಂತ, ಅಲ್ಲಿ ಚೀಪ್ ರೇಟಲ್ಲಿ ಸಿಗುತ್ತೆ ಅಂತ ಹೇಳಿದರು. ಸೊ ಅದಕ್ಕೆ ಹೋಗ್ತಿದ್ದೀನಿ, ನೋಡಬೇಕು. ನನ್ನ ಜೊತೆ ನಿಮಗೂ ಕರ್ಕೊಂಡು ಹೋಗ್ತೀನಿ, ಬನ್ನಿ.
ਹੋ ਗਏ ਸੱਜੇ ਖੱਬੇ ਉੱਤੇ ਥੱਲੇ ਕਿਹੜੇ ਹੋ ਕੇ ਯਾਰ ਚੱਲੇ, ਦੇਖਿਆ ਨਾ ਅੱਗੇ ਪਿੱਛੇ ਨੀ। ਗੱਡੀ ਚ ਪਲੇ ਕਰ ਮੇਰੇ ਨੀ ਤੂੰ ਗਾਣੇ, ਐਨੀ ਅਬਸੈਸ ਹੋ ਗਈ ਨੀ।
ಅಲ್ಲಿ ಮುಂದೆ ಹೋದರೆ ಅಲ್ಲಿ ಶಾಲೆ ಕಟ್ಟತ್ತಾರೆ, ಬಟ್ ಶಾಲೆ ಹೌದು ಹಾಸ್ಟೆಲ್ ಹೌದು ಒಂದು ತಿಳಿವಲ್ದು, ದೊಡ್ಡ ಐತಿ. ನನ್ನ ಫ್ರೆಂಡ್ ಯಾರೋ ಹೇಳಿದ್ರಪ್ಪ ಅದು PUC hostel ಅಂತ ಹೇಳಿ, ಡಿಗ್ರಿಯವರು ಇರ್ತಾರೆ ಅಂತ ಹೇಳಿದರು. ಅದು ನನಗೂ ಡೌಟ್ ಐತಿ. ಅದು ಓಪನಿಂಗ್ ಆದಮೇಲೆ ನೋಡ್ಬೇಕು ಏನೇನು ಆಕತಿ. ನೋಡೋಕೆ ಮಾತ್ರ ಲುಕ್ ಕಾಣತೈತಿ, ಬಟ್ ಇದು ಕಾಲೇಜ್ ಅನಿಸುತ್ತೆ ಫ್ರೆಂಡ್ಸ್. ನಮ್ಮ savanuru ಕೆರೆ ಮತ್ತು ನೋಡಿ ಗೈಸ್, ದೊಡ್ಡದಿದೆ ನಮ್ಮ savanuru ಕೆರೆ. ಈ ಕೆರೆ ತುಂಬಿದ್ರು ನೀರು ಬಿಡ್ತಾರೆ ಇಲ್ಲಿ ಇನ್ನೂ. ಗಾಯ್ಸ್, ನನ್ನ ಹತ್ರ ಸ್ಪೀಕರ್ ಇಲ್ಲ, ಸೊ ಅದಕ್ಕೆ ವಾಯ್ಸ್ ಕರೆಕ್ಟಾಗಿ ಕೇಳಿಸ್ತಿಲ್ಲ. ಪ್ಲೀಸ್ ಯಾರು ಕೂಡ ಬೇಜಾರಾಗಕ್ಕೆ ಹೋಗ್ಬೇಡಿ ಗಾಯ್ಸ್. ಸೊ ಫೈನಲಿ ನಮ್ಮ ಸವಣೂರಿಗೆ ಬಂದ್ವಿ. ಅವಾಗ ಇದ್ದಿದ್ದಿಲ್ಲ, ಈಗ ಹಾಕ್ಯಾರ ಇವನು. ಸೊ ಗೈಸ್, ನೀರಿನ ಕ್ಯಾನ್ ತಂದಿದ್ವಿ, ಅದು ಫಿಲ್ಟರ್ ನೀರು ತುಂಬ್ಕೊಂಡು ಹೋಗ್ಬೇಕಂತೇಳಿ. ಆ ಕ್ಯಾನ್ ಇಲ್ಲೇ ಇಟ್ಟು ಹೋಗ್ತೀವಿ, ಆಮೇಲೆ ಬಂದು ತೊಗೊಂಡು ಹೋಗ್ತೀವಿ ಗೈಸ್. ಟ್ರೆಂಡ್ಸ್ ಅಂತ ಒಂದು ಬಟ್ಟೆ ಅಂಗಡಿ ಇದೆ, ಹೋಗೊಂಬರ್ರಿ. ಇದು ಕಾಣಿಸ್ತಿದೆ ಅಲ್ಲಿ ಇದೆ ಟ್ರೆಂಡ್ಸ್ ಟೈಟಲ್. ಒಳಗೆ ಹೋದ್ರೆ ನೋಡಿ ಗೈಸ್, ಎಷ್ಟು ಒಳಗೆ ಹೋಗಿದ್ದೆ, ಬಟ್ ವಿಡಿಯೋ ಮಾಡೋಕೆ ಕೊಡಲಿಲ್ಲ. ಆದರೂ ನಾನು ಅಂಜಿದೆ ವಿಡಿಯೋ ಮಾಡೀನಿ, ಬಟ್ ಅವ್ರು ಕಾಣಿಸ್ಲ. ಹಾಗೆ ಸ್ವಲ್ಪ ಡ್ರೆಸ್ ತೊಗೊಳ್ಳೋದಿತ್ತು, ಅದಕ್ಕೆ ಬಂದಿದ್ದೆ. ವಿಡಿಯೋ ಮಾಡಬೇಡ ಅಂದರು, ಸೊ ಅವ್ರಿಗೆ ಗೊತ್ತಾಗಲಿಲ್ಲ ಅದು ವಿಡಿಯೋ ಮಾಡಿದ್ದು. CC camera ಇತ್ತು ಸುತ್ತಲೂ. ಆದ್ರೆ ಇನ್ನೊಂದು ಏನು ಹೇಳ್ಬೇಕು, 70% ಆಫರ್ ಇದೆ ಗಾಯ್ಸ್ ಇಲ್ಲಿ. ಈಗ ಒಂದು ಅಂಗಿ 500 ರೂಪಾಯಿ ಅಂದರು, ಈಗ 330, 350ಗೆ ಕೊಡ್ತಾರೆ ಗಾಯ್ಸ್ ಇಲ್ಲಿ. ಇಡೀ savanuru ಹುಡುಕಿದ್ರು ಕೂಡ ಇದೊಂದೇ ಅಂಗಡಿ ಈ ಥರ ಭರ್ಜರಿಯಾಗಿ ರೆಡಿಯಾಗಿದ್ದು ಅಂದ್ರೆ ಗಾಯ್ಸ್. ಅದು ಈಗೀಗ ಸ್ಟಾರ್ಟ್ ಆಗಿದೆ ಇದು.
ಆಲ್ಮೋಸ್ಟ್ ಜನ ಇಲ್ಲೇ ಬರ್ತಾರೆ ಗೈಸ್ ತಗೊಳಕ್ಕೆ, ಯಾಕಂದ್ರೆ ಹೊಸ ಹೊಸ ಡ್ರೆಸ್ ಇಲ್ಲೇ ಬರ್ತಾವಲ್ಲ ಅದಕ್ಕೆ. ಆದರೂ ಚೀಪ್ ರೇಟು ಗೈಸ್. ನಾನು 3 ಅಂಗಿ 2 ಪ್ಯಾಂಟ್ ತಗೊಂಡೆ. ಒಂದು ಅಂಗಿಗೆ ಅಂದ್ರೆ ಒಂದು 500 ರೂಪಾಯಿ ಇದ್ದಿದ್ದು ಒಂದು ಅಂಗಿ 300 ರೂಪಾಯಿ ಮಾಡಿ ತೊಗೊಂಬಂದೆ 3 ಅಂಗಿನ. ಪ್ಯಾಂಟು 350 ತೊಗೊಂಡ್ರು ಗೈಸ್. ಆದರೂ ಚೀಪ್ ರೇಟ್ ಇದೆ. ಬಟ್ ಅಂಗಡಿ ನೋಡಿದ್ರೆ ದೊಡ್ಡ 500-600 ರೂಪಾಯಿ ಕೊಡ್ಬೋದು ಎತ್ತೇನೋ ಅನಿಸುತ್ತೆ. ತುಂಬ ಒಳ್ಳೆ ಕ್ವಾಲಿಟಿ ಇರೋ ಬಟ್ಟೆ ಸಿಗ್ತಾವೆ ಗೈಸ್ ಇಲ್ಲಿ. ಸೊ ಒಂದ್ಸಲ ವಿಸಿಟ್ ಮಾಡಿ ನೋಡಿ ಗೈಸ್. ನಮ್ಮ savanuru ತಾಲೂಕಿನ ಅಕ್ಕಪಕ್ಕದ ಹಳ್ಳಿಯವರು ಒಂದ್ಸಲ ಇಲ್ಲಿ savanuru ಬಂದು ಈ ಟ್ರೆಂಡ್ಸ್ ಅಂಗಡಿಗೆ ಬಂದು ಒಂದ್ಸಲ ವಿಸಿಟ್ ಮಾಡಿ ನೋಡಿ. ತುಂಬ ಕಡಿಮೆ ಬೆಲೆಗೆ ಕೊಡ್ತಾರೆ. ಬಟ್ಟೆನೂ ಒಳ್ಳೆ ಕ್ವಾಲಿಟಿ ಇದೆ ಗೈಸ್. ಒಳಗೆ ಹೋದಾಗ ಒಂಥರ AC ಇತ್ತು, ಸೊ ಫ್ಯಾನು ಇತ್ತು. ಇನ್ನೊಂದು ಏನಂದರೆ ಹಾಡು ಹಚ್ಚಿದ್ರು ಗೈಸ್ ಅಲ್ಲಿ. ತುಂಬ ಒಳ್ಳೆ ಕ್ವಾಲಿಟಿ ಇರೋ ಡ್ರೆಸ್ ಸಿಗ್ತವೆ ಗೈಸ್ ಅಲ್ಲಿ. ಒಂದ್ಸಲ ವಿಸಿಟ್ ಮಾಡಿ ನೋಡಿ. ನಾವೆಲ್ಲ ಅರ್ಬಿ ತಗೊಂಡು ಹೊರಗೆ ಬಂದ್ವಿ. ಬಂದು ಹಾಗೆ ಹೋಗಬೇಕಾದ್ರೆ ನಮ್ಮ HLV ಶಾಲೆ ಸಿಕ್ತು, ಅಂದರೆ ಇಂಗ್ಲೀಷ್ ಮೀಡಿಯಮ್. ಅದನ್ನು ಹಾಗೆ ನೋಡ್ಕೊಂಡು ಮುಂದೆ ಹೋದ್ವಿ. ಅಲ್ಲಿ ನೀರಿನ ಟ್ಯಾಂಕ್ ಬಿಟ್ಟು ಹೋಗಿದ್ವಲ್ಲ, ಸೊ ಅದಕ್ಕೆ ನೀರು ತುಂಬಿಸ್ಕೊಂಡು ಹೋಗ್ಬೇಕಂತ ಇಲ್ಲಿ ಬಂದ್ವಿ. ಇದನ್ನು ತಗೊಂಡು ಡೈರೆಕ್ಟು ಮನೆಗೆ ಹೋಗ್ಬೇಕು ಗೈಸ್. ಸೊ ಬಂದು ಎಲ್ಲ ಕೆಲಸ ಮುಗೀತು ಗೈಸ್. ಈಗ ನಮ್ಮ savanuru ಬಿಡುವ ಸಮಯ ಬಂತು. ಸೊ ಗೈಸ್ ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ವಿಡಿಯೋ ಇಷ್ಟ ಆತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ. ಟಾಟಾ, ಬಾಯ್.
ಹಲೋ.
ಹೇಳೇ.
ನಮ್ಮೂರ್ ಜಾತ್ರೆಗ್ ಬಾ.
ಒಂದೇ ಸತ ಮಾಮ ಅಂತ ಕರಿ, ಬರ್ತೀನಿ.
ನಾವ್ ಅಲ್ಲಪ್ಪ, ನಂಗ್ ನಾಚಿಕ್ ಬರ್ತದ.
ಆಯ್ತು, ಬರಲ್ಲ ಬಿಡು.
ಮಾಮೋಯ್, ನಮ್ಮೂರ್ ಜಾತ್ರೆಗ್ ಬಾ.